ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಭಾರತದಲ್ಲಿ ಟೆಲಿಕಾಂ ಕಂಪನಿಗಳಲ್ಲಿ ಪೈಪೋಟಿ ಹೆಚ್ಚಾಗಿದ್ದು, ಇವರಿಗೆ ದೇಶದಲ್ಲಿ ಅತಿ ಹೆಚ್ಚು ಬಳಕೆದಾರರನ್ನು ಹೊಂದಿರುವ ಜಿಯೋ ಹಾಗೂ ಏರ್ಟೆಲ್ ಕಂಪನಿಗಳು ಇದೀಗ ಭಾರತದ ಸರ್ಕಾರಿ ಟೆಲಿಕಾಂ ಕಂಪನಿಯಾದ BSNL ಮತ್ತೆ ಹೊಸ ಹೆಜ್ಜೆಯನ್ನು ಆರಂಭಿಸಿದೆ. ಈಗಾಗಲೇ ಜಿಯೋ ಕಂಪನಿಯು ದೇಶದ ಅತಿ ಹೆಚ್ಚು ಗ್ರಾಹಕರನ್ನು ಹೊಂದಿದ್ದು, ಏರ್ಟೆಲ್ ಕಂಪನಿಯು ಕೂಡ ತನ್ನದೇ ಆದ ಅರ್ಧದಷ್ಟು ಗ್ರಾಹಕರನ್ನು ಹೊಂದಿದೆ. ಆದರೆ ಸರ್ಕಾರದ ಕಂಪನಿಯಾಗಿರುವಂತಹ BSNL ಮುಳುಗುವ ಹಂತ ತಲುಪಿದ್ದು, ಇದೀಗ ಮತ್ತೊಂದು ಹೊಸ ಹೆಜ್ಜೆಯನ್ನು ಇಟ್ಟಿದೆ. ಬೇರೆ ಕಂಪನಿಗಳಂತೆ BSNL ಕಂಪನಿಯು ಉತ್ತಮ ನೆಟ್ವರ್ಕ್ ಸೇವೆ ಮತ್ತು ಇಂಟರ್ನೆಟ್ ಸೇವೆ ಮತ್ತು ನೆಟ್ವರ್ಕ್ ಒದಗಿಸಲು ಸಜ್ಜಾಗಿದ್ದು, ಬೇರೆ ಕಂಪನಿಗಳಿಗಿಂತ ಅತಿ ಕಡಿಮೆ ಬೆಲೆಯಲ್ಲಿ ರೀಚಾರ್ಜ್ ಪ್ಲಾನ್ ನೀಡಲು ಮುಂದಾಗಿದೆ. ಕೂಡ BSNL ಗ್ರಾಹಕರಾಗಿದ್ದರೆ ಹಾಗೂ ಮುಂದೆ ಸಿಮ್ ಖರೀದಿಸಬೇಕೆಂದು ಯೋಚನೆ ಮಾಡುತ್ತಿದ್ದರೆ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಲಾಭದೊಂದಿಗೆ ಕೈಗೆಟಕುವ ಬೆಲೆಯಲ್ಲಿ, ಅಂದರೆ ಬೇರೆ ಟೆಲಿಕಾಂ ಕಂಪನಿಗಳು ಬೆಲೆಗಿಂತ ಕಡಿಮೆ ಬೆಲೆಯಲ್ಲಿ ಅನಿಯಮಿತ ಕರೆ ಹಾಗೂ ಡೇಟಾದಂತಹ ಪ್ರಯೋಜನಗಳನ್ನು ನೀಡಲಿದೆ. ಇನ್ನು ಕಳೆದ ಜುಲೈನಲ್ಲಿ ಎಲ್ಲ ಖಾಸಗಿ ಕಂಪನಿಗಳು ತಮ್ಮ ಪ್ರೀಪೇಡ್ ಯೋಜನೆಗಳ ಬೆಲೆಯನ್ನು ಹೆಚ್ಚಿಸಿದ ಕಾರಣ ಅನೇಕ ಬಳಕೆದಾರರು BSNL ಕಡೆಗೆ ತಮ್ಮ ನಂಬರ್ಗಳನ್ನು. ಇನ್ನು ಸರ್ಕಾರಿ ಸ್ವಾಮ್ಯದ ಟೆಲಿಕಾಂ ಕಂಪನಿಯು ಈಗ ದೇಶದ ಎಲ್ಲ ವಲಯಗಳಲ್ಲಿ 4G ಸೇವೆಗಳನ್ನು ಪ್ರಾರಂಭಿಸಲು ತಯಾರಿ ನಡೆಸುತ್ತಿದೆ. BSNLನಿಂದ ಹೊಸ ರೀಚಾರ್ಜ್ ಪ್ಲಾನ್ ಅನ್ನು ಬಿಡುಗಡೆ ಮಾಡಿದೆ. BSNL ಕಂಪನಿಯು ಭಾರತದಲ್ಲಿ ಈಗಾಗಲೇ ಕಳೆದ ಜುಲೈನಲ್ಲಿ ಖಾಸಗಿ ಟೆಲಿಕಾಂ ಕಂಪನಿಗಳು ರೀಚಾರ್ಜ್ ಬೆಲೆಯನ್ನು ಏರಿಸಿದ ನಂತರ ಹಲವು ಬಳಕೆದಾರರು BSNL ಕಂಪನಿಯ ಸಿಮ್ಗಳಿಗೆ ಪೋರ್ಟ್ ಮಾಡಿಸಿಕೊಂಡಿದ್ದು, ಇದೀಗ ದೇಶದಲ್ಲಿ BSNL ಕಂಪನಿಯು ಸುಮಾರು 25%ರಿಂದ 30% ಗ್ರಾಹಕರನ್ನು ಹೊಂದಿದೆ. ಇನ್ನು ಈಗಾಗಲೇ ಕೆಲವು ರಾಜ್ಯದಲ್ಲಿ 4G ಸೇವೆಯನ್ನು ಪ್ರಾರಂಭಿಸಿದ್ದು, ಕೆಲವೇ ದಿನಗಳಲ್ಲಿ ದೇಶದ ಪ್ರತಿ ಜಿಲ್ಲೆಯಲ್ಲಿಯೂ BSNL ಬಳಕೆದಾರರಿಗೆ 4G ಸೇವೆ ಒದಗಿಸಲಿದೆ. ಜೊತೆಗೆ BSNL telecom ಕಂಪನಿಯು 5G network ಸೇವೆ ಪರೀಕ್ಷೆಗಳನ್ನು ನಡೆಸಲಾಗುತ್ತಿದ್ದು, ಶೀಘ್ರದಲ್ಲೇ ಮುಂಬರುವ ದಿನಗಳಲ್ಲಿ 5G ಸೇವೆಯನ್ನು ಬಳಕೆದಾರರಿಗೆ ನೀಡುವುದಾಗಿ ತಿಳಿಸಿದೆ. ಇನ್ನು BSNL ಕಂಪನಿಯು ತನ್ನ ಹೊಸ ಗ್ರಾಹಕರಿಗೆ ಹೊಸ ರೀಚಾರ್ಜ್ ಪ್ಲಾನ್ ಒಂದನ್ನು ಬಿಡುಗಡೆಗೊಳಿಸಿದೆ. ಯಾವುದೇ ಟೆಲಿಕಾಂ ಕಂಪನಿಯು ನೀಡದ ರೀಚಾರ್ಜ್ ಪ್ಲಾನ್ ಅನ್ನು BSNL ಕಂಪನಿಯು ಪ್ರಕಟಿಸಿದ್ದು, ಕೇವಲ 997 ರೂಪಾಯಿಗಳಿಗೆ 160 ದಿನಗಳ ಮಾನ್ಯತೆಯೊಂದಿಗೆ. ಈ ಯೋಜನೆಯಲ್ಲಿ 160 ದಿನಗಳ ಅನಿಯಮಿತ ಕರೆ ಹಾಗೂ 320 GB, ಪ್ರತಿದಿನ 100 SMSಗಳು ಸೌಲಭ್ಯದೊಂದಿಗೆ ಈ ಪ್ಲಾನನ್ನು ಬಿಡುಗಡೆಗೊಳಿಸಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.